ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮ ತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಭೀಮ ಕರ್ಣರ ಯುದ್ಧವು, ಭೀಮನು ದುರ್ಯೋಧನನ ತಮ್ಮಂದಿರಲ್ಲಿ ಕೆಲವರನ್ನು ಕೊಂದುದು, ಸಂಕುಲ ಯುದ್ಧವು ಎಂಬ ನಲವತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧೃತರಾಷ್ಟ್ರನು, ಸಂಜಯ, ಮಹಾಬಲಾಢ್ಯನಾದ ಕರ್ಣನನ್ನೇ ಕೆಡಹಿದ ಭೀಮನ ಸಾಹಸವು ಬೇರೆ ಯಾರಿಗೂ ಸಾಧ್ಯವಲ್ಲ. ಸೃಂಜಯರೊಡಗೂಡಿದ ಪಾಂಡವರನ್ನು ಕೊಲ್ಲುವುದಕ್ಕೆ ಕರ್ಣನೊಬ್ಬನೇ ಶಕ್ತನೆಂದು ನನ್ನೊಡನೆ ದುರ್ಯೋಧನನು ಅಡಿಗಡಿಗೆ ತಿಳಿಸಿರುವನು. ಈಗ ಆ ಕರ್ಣನು ಭೀಮನೊಬ್ಬನಿಗೆ ಸೋತನಲ್ಲವೇ? ಇದನ್ನು ಕೇಳಿ ದುರ್ಯೋಧನನು ಏನು ಮಾಡಿದನು ಎಂದು ಕೇಳಲು ಸಂಜಯನು, ಮಹಾರಾಜ, ಕರ್ಣನು ಪರಾಜಿತನಾದುದನ್ನು ನೋಡಿ ನಿನ್ನ ಮಗನು ಆತುರದಿಂದ ತನ್ನ ತಮ್ಮಂದಿರನ್ನು ಕುರಿತು, ಬೇಗನೆ ಹೊರಡಿರಿ, ನಿಮಗೆ ಮಂಗಳವಾಗಲಿ. ಭೀಮಸೇನಿಂದ ಉಂಟಾದ ಆಳವಾದ ದುಃಖ ಸಾಗರದಲ್ಲಿ ಮುಳುಗಿರುವ ಭೀಮಸೇನಿಂದ ಉಂಟಾದ ಪರಾಭವದಿಂದ ಆಳವಾದ ದುಃಖ ಸಾಗರದಲ್ಲಿ ಮುಳುಗಿರುವ ರಾಧೇಯನನ್ನು ಎಲ್ಲ ಕಡೆಗಳಲ್ಲಿಯೂ ಕಾಪಾಡಿರಿ ಎಂದು ಆಜ್ಞಾಪಿಸಿದನು. ಒಡನೆಯೇ ಅವರೆಲ್ಲರೂ ಮಹಾಕೋಪದಿಂದ ಪತಂಗದ ಹುಳುಗಳು ಬೆಂಕಿಯ ಮೇಲೆ ಬೀಳಲು ಹೋಗುವಂತೆ ಭೀಮನಿಗೆ ಎದುರಾಗಿ ಬಂದರು. ಮಹಾಬಲಶಾಲಿಗಳೆನಿಸಿದ ಶ್ರುತಾಯು, ದುರ್ಧರ, ಕ್ರಾಥ, ವಿವಿತ್ಸು, ವಿಕಟ, ಸಮ, ನಿಷಂಗಿ, ಕವಚಿ, ಪಾಶಿ, ನಂದ, ಉಪನಂದ, ದು ದುಷ್ಪಧರ್ಷ ದುಷ್ಪ್ರದರ್ಶ, ಸುಬಾಹು, ವಾತವೇಗ, ಸುವರ್ಚಸ, ಧನುರ್ಗ್ರಾಹ, ದುರ್ಮದ, ಜಲಸಂಧ, ಚಲ, ಸಹ ಈ ಮುಂತಾದವರು ಅನೇಕ ರಥಿಕರಿಂದ ಪರಿವೃತರಾಗಿ ಭೀಮಸೇನನನ್ನು ಸಮೀಪಿಸಿ ಆತನನ್ನು ಸುತ್ತಿ ನಿಂತರು. ಅವರು ನಾನಾ ಕಡೆಗಳಿಂದ ಬಾಣ ನಾನಾ ಚಿಹ್ನೆಗಳುಳ್ಳ ಬಾಣಗಳನ್ನು ಪ್ರಯೋಗಿಸಿದರು. ಹೀಗೆ ಸುತ್ತಲೂ ಪ್ರಹರಿಸಲ್ಪಡುತ್ತಿದ್ದ ಭೀಮಸೇನನು ರಭಸವಾಗಿ ಓಡುತ್ತಾ ರಭಸವಾಗಿ ಓಡುತ್ತಾ ಬರುತ್ತಿದ್ದ ನಿನ್ನ ಕಡೆಯ ಇನ್ನೂರ ಐನೂರೈವತ್ತು ರಥಗಳನ್ನು ಧ್ವಂಸ ಮಾಡಿದನು. ವಿವಿತ್ಸುವಿನ ತಲೆಯನ್ನು ಕತ್ತಿಯಿಂದ ಕತ್ತರಿಸಿ ಕೆಡಹಿದನು. ಕಿರೀಟ ಕುಂಡಲಗಳಿಂದ ಅಲಂಕೃತವಾಗಿ ಪೂರ್ಣ ಚಂದ್ರನಿಗೆಣೆಯಾದ ಅವನ ತಲೆಯು ಶರೀರದಿಂದ ಬೇರ್ಪಟ್ಟು ನೆಲಕ್ಕೆ ಬಿದ್ದಿತು. ವಿವಿತ್ಸುವು ಹತನಾದುದನ್ನು ಕಂಡು ಅಲ್ಲಲ್ಲಿ ಇದ್ದ ಅವನ ಸಹೋದರರೆಲ್ಲ ಭೀಮನನ್ನು ಎದುರಿಸಿ ಬಂದರು. ಆಗ ಭೀಮನು ಬೇರೆ ಎರಡು ಕತ್ತಿಗಳಿಂದ ನಿನ್ನ ಇನ್ನೆರಡು ಮಕ್ಕಳ ತಲೆಗಳನ್ನು ಕಡಿದನು. ದೇವಕುಮಾರರಂತಿದ್ದ ವಿಕಟ ಸಹರೆಂಬ ಅವರಿಬ್ಬರು ಗಾಳಿಯಿಂದ ಮುರಿದು ಬಿದ್ದ ಎರಡು ಮರಗಳಂತೆ ಭೂಮಿಯಲ್ಲಿ ಬಿದ್ದರು. ಆಮೇಲೆ ಭೀಮನು ರಭಸದಿಂದ ಮುಂದೆ ಹೋಗಿ ತೀವ್ರ ಬಾಣಗಳಿಂದ ಕ್ರಾಥನನ್ನು ಕೊಂದು ಕೆಡಹಿದನು. ಹೀಗೆ ವೀರರು ಧನುರ್ಧಾರಿಗಳು ಆದ ನಿನ್ನ ಪುತ್ರರು ಮೇಲೆ ಮೇಲೆ ಕೊಲ್ಲಲ್ಪಡುವುದನ್ನು ನೋಡಿ ನಿನ್ನ ಸೇನೆಯಲ್ಲಿ ದೊಡ್ಡ ಹಾಹಾಕಾರವೆದ್ದಿತು. ಸೈನ್ಯಗಳೆಲ್ಲವೂ ಉಲ್ಲೋಲ ಕಲ್ಲೋಲವಾದವು. ಭೀಮಸೇನನು ನಂದನನ್ನು ಉಪನಂದನನ್ನು ಸಂಹರಿಸಿದನು. ಆಗಿನ ಯುದ್ಧದಲ್ಲಿ ಕಾಲಾಂತಕನಂತಿದ್ದ ಭೀಮನನ್ನು ಕಂಡು ಉಳಿದ ನಿನ್ನ ಪುತ್ರರೆಲ್ಲ ಭಯಪಟ್ಟು ಓಡಿದರು.
ನಿನ್ನ ಪುತ್ರರ ಕೊಲೆಯನ್ನು ಕಂಡು ವ್ಯಾಕುಲಗೊಂಡ ಕರ್ಣನು ಭೀಮನಿರುವ ಸ್ಥಳಕ್ಕೆ ತನ್ನ ರಥವನ್ನು ತಿರುಗಿಸುವಂತೆ ಸೂಚಿಸಲು ಮದ್ರರಾಜನಿಂದ ನಡೆಸಲ್ಪಟ್ಟ ಆ ರಥವು ಭೀಮನಿಗೆ ಎದುರಾಗಿ ಯುದ್ಧ ಸನ್ನದ್ಧವಾಗಿ ನಿಂತಿತು. ಆಮೇಲೆ ಕರ್ಣನಿಗೂ ಭೀಮನಿಗೂ ಘೋರ ಯುದ್ಧವು ತೊಡಗಿತು. ಹೀಗೆ ಎದುರಿಸಿ ನಿಂತಿರುವ ಯುದ್ಧವೀರರನ್ನು ಕಂಡು ಆ ಯುದ್ಧದ ಫಲವು ಏನಾಗುವುದು ಎಂದು ನಮಗೆಲ್ಲ ತವಕ ಉಂಟಾಯಿತು. ಆಗ ಭೀಮನು ನಿನ್ನ ಮಕ್ಕಳೆಲ್ಲ ನೋಡುತ್ತಿರುವಂತೆಯೇ ಕರ್ಣನನ್ನು ಬಾಣಗಳಿಂದ ಮುಚ್ಚಿದನು. ಉತ್ತಮಾಸ್ತ್ರವಿದನಾದ ಕರ್ಣನು ಮಹಾಕೋಪಗೊಂಡು ಅತಿ ತೀಕ್ಷ್ಣಗಳಾದ ಒಂಬತ್ತು ಉಕ್ಕಿನ ಭಲ್ಲಗಳಿಂದ ಭೀಮನನ್ನು ಹೊಡೆದನು. ಭೀಮನು ಅವನ್ನೆಲ್ಲ ಧ್ವಂಸ ಮಾಡಿ ಏಳು ಬಾಣಗಳನ್ನು ಆಕರ್ಣಾಂತವಾಗಿ ಸೆಳೆದು ಕರ್ಣನ ಮೇಲೆ ಪ್ರಯೋಗಿಸಿದನು. ಕರ್ಣನು ಕೋಪಗೊಂಡ ಹಾವಿನಂತೆ ಬುಸುಗುಟ್ಟುತ್ತಾ ಭೀಮನನ್ನು ಬಾಣ ವರ್ಷಗಳಿಂದ ಮುಚ್ಚಿದನು. ಭೀಮನು ಕರ್ಣನನ್ನು ಬಾಣ ಸಮೂಹಗಳಿಂದ ಮುಚ್ಚಿ ನಿನ್ನ ಮಕ್ಕಳಿಗೆದಿರಾಗಿ ಸಿಂಹನಾದ ಮಾಡಿದನು. ಆಗ ಕರ್ಣನು ಮಹಾಕೋಪಗೊಂಡು ದೃಢವಾದ ಒಂದು ಬಿಲ್ಲನ್ನು ಹಿಡಿದು ಚೆನ್ನಾಗಿ ತೀಡಿದ ಹತ್ತು ಬಾಣಗಳಿಂದ ಭೀಮನನ್ನು ಹೊಡೆದನು. ಕತ್ತಿಯಿಂದ ಭೀಮನ ಬಿಲ್ಲನ್ನು ಕತ್ತರಿಸಿದನು. ಆಮೇಲೆ ಮಹಾಭುಜಬಲವುಳ್ಳ ಭೀಮನು ಸುವರ್ಣ ಖಚಿತವು ಯಮದಂಡಕ್ಕೆ ಸಮಾನವೂ ಘೋರವೂ ಆದ ಒಂದು ಪರಿಘಾಯುಧವನ್ನು ಕೈಗೆತ್ತಿಕೊಂಡು ಗರ್ಜಿಸುತ್ತಾ ಕರ್ಣನನ್ನು ಕೊಂದೇ ಬಿಡುವ ಉದ್ದೇಶದಿಂದ ಅದನ್ನು ಅವನ ಮೇಲೆ ಬೀಸಿದನು. ವಜ್ರಾಯುಧಕ್ಕೂ ಸಿಡಿಲಿಗೂ ಸಮಾನವಾದ ಘೋಷದೊಡನೆ ಬರುತ್ತಿರುವ ಆ ಪರಿಘಾಯುಧವನ್ನು ಕರ್ಣನು ಅನೇಕ ಶಕಲಗಳಾಗಿ ತುಂಡರಿಸಿದನು. ಆಮೇಲೆ ಭೀಮನು ಬೇರೊಂದು ಬಿಲ್ಲನ್ನು ಕೈಗೆತ್ತಿಕೊಂಡು ತನ್ನ ಸೈನ್ಯಗಳನ್ನು ನಾಶ ಮಾಡುತ್ತಿರುವ ಕರ್ಣನನ್ನು ಬಾಣಗಳಿಂದ ಮುಚ್ಚಿದನು. ಒಬ್ಬರಿಗೊಬ್ಬರು ಕೊಲ್ಲುವ ಪ್ರಯತ್ನದಲ್ಲಿದ್ದ ಭೀಮ ಕರ್ಣರ ಯುದ್ಧವು ಹಿಂದೆ ಬಲಿಗೂ ದೇವೇಂದ್ರನಿಗೂ ನಡೆದ ಯುದ್ಧದಂತೆ ಘೋರವಾಗಿದ್ದಿತು. ತಿರುಗಿ ಕರ್ಣನು ಅಕರ್ಣಾಂತವಾಗಿ ಸೆಳೆದ ಮೂರು ಬಾಣಗಳನ್ನು ಭೀಮನ ಮೇಲೆ ಪ್ರಯೋಗಿಸಿದನು. ಆ ಪ್ರಹಾರವನ್ನು ಸಹಿಸಲಾರದೆ ಭೀಮನು ಕರ್ಣನ ಶರೀರವನ್ನು ಭೇದಿಸುವ ಘೋರವಾದ ಒಂದು ಬಾಣವನ್ನು ಅವನ ಮೇಲೆ ಪ್ರಯೋಗಿಸಿದನು. ಅದು ಕರ್ಣನ ಕವಚವನ್ನು ಶರೀರವನ್ನು ಭೇದಿಸಿಕೊಂಡು ಹುತ್ತಿನಲ್ಲಿ ಹುಗುವ ಹಾವಿನಂತೆ ಭೂಮಿಯಲ್ಲಿ ನಾಟಿತು. ಆ ಬಾಣ ಪ್ರಹಾರದಿಂದ ಕರ್ಣನ ದೇಹವು ಭೂಕಂಪದಲ್ಲಿ ಬೆಟ್ಟವು ನಡುಗುವಂತೆ ರಥ ಮಧ್ಯದಲ್ಲಿದ್ದ ಹಾಗೆಯೇ ನಡುಕಗೊಂಡಿತು. ಒಡನೆಯೇ ಕರ್ಣನು ಕೋಪದಿಂದಲೂ ಆತುರದಿಂದಲೂ ಭೀಮನ ಮೇಲೆ ಇಪ್ಪತ್ತೈದು ಬಾಣಗಳನ್ನು ಪ್ರಯೋಗಿಸಿ ಬೇರೊಂದು ಬಾಣದಿಂದ ಭೀಮನ ಬಿಲ್ಲನ್ನು ಕತ್ತರಿಸಿದನು. ಒಂದು ಮುಹೂರ್ತ ಕಾಲದೊಳಗಾಗಿ ಲೀಲಾಮಾತ್ರದಿಂದ ಭೀಮನನ್ನು ರಥವಿಹೀನನನ್ನಾಗಿ ಮಾಡಿದನು. ಆದರೆ ಮಹಾಪರಾಕ್ರಮಶಾಲಿಯು ಬಲದಲ್ಲಿ ತಂದೆಯಾದ ವಾಯುವಿಗೆ ಸಮಾನನೂ ಆದ ಭೀಮನು ಅದನ್ನು ಲಕ್ಷ್ಯ ಮಾಡದೆ ನಗುವವನ ಹಾಗೆಯೇ ಇದ್ದು ಗದಾಯುಧವನ್ನು ಕೈಗೆತ್ತಿಕೊಂಡು ತನ್ನ ದಿವ್ಯ ರಥದಿಂದ ಕೆಳಕ್ಕೆ ಧುಮ್ಮಿಕ್ಕಿದನು. ಒಡನೆಯೇ ಕ್ರೋಧಾವೇಶದಿಂದ ಹಾರಿ ಬಂದು ಕರ್ಣನ ರಥದ ಮೂಕಿಯನ್ನು ನೆಗ್ಗಿದನು. ಮಹಾಪ್ರತಾಪಿಯು ಶತ್ರುಭೀಕರನೂ ಆದ ಭೀಮನು ಆ ಗದಾ ಪ್ರಹಾರದಿಂದ ನಿನ್ನ ಮಕ್ಕಳನ್ನೆಲ್ಲ ಓಡಿಸಿದನು. ಈಚು ಮರದಂತೆ ದೊಡ್ಡ ದಂತಗಳುಳ್ಳ ಏಳು ನೂರು ಆನೆಗಳನ್ನು ಹೊಡೆದು ಕೆಡಹಿದನು. ಮರ್ಮಸ್ಥಾನಗಳನ್ನರಿತ ಆ ಭೀಮಸೇನನು ಆ ಆನೆಗಳನ್ನೆಲ್ಲ ದಂತದ ಕಟ್ಟುಗಳಲ್ಲಿಯೂ ನೇತ್ರಗಳಲ್ಲಿಯೂ ಕುಂಭಸ್ಥಳಗಳಲ್ಲಿಯೂ ಕಪೋಲಗಳಲ್ಲಿಯೂ ಇನ್ನೂ ಇತರ ಮರ್ಮಸ್ಥಾನಗಳಲ್ಲಿಯೂ ಹೊಡೆದು ಕೊಂದನು.
ಭೀಮಸೇನನ ಪ್ರಹಾರಕ್ಕೆ ಭಯಪಟ್ಟ ಹಲವು ಆನೆಗಳು ಅರಚುತ್ತಾ ಓಡಿ ಹೋದವು. ಒಡನೆಯೇ ಬೇರೆ ಕೆಲವು ಗಜಯೋಧರು ಭೀಮನನ್ನು ಸುತ್ತಿ ಆವರಿಸಿ ನಿಂತರು. ರಥವಿಹೀನನಾಗಿ ನೆಲದ ಮೇಲೆಯೇ ನಿಂತಿದ್ದರು ಭೀಮಸೇನನು ಆಯುಧಗಳನ್ನು ಧ್ವಜಗಳನ್ನು ಹಿಡಿದು ಹಿಡಿದು ಕುಳಿತ ವೀರ ಯೋಧರೊಡನೆ ಆ ಏಳು ನೂರು ಆನೆಗಳನ್ನು ಇಂದ್ರನು ವಜ್ರಾಯುಧದಿಂದ ಬೆಟ್ಟಗಳನ್ನು ಕೆಡಹುವಂತೆ ತನ್ನ ಗದಾಯುಧದಿಂದ ಹೊಡೆದು ಕೆಡಹಿದನು. ಹಾಗೆಯೇ ಅವನು ಶಕುನಿಯ ಮಹಾಬಲಿಷ್ಠವಾದ ಐವತ್ತೆರಡು ಆನೆಗಳನ್ನು ನಾಶ ಮಾಡಿದನು. ಈ ರೀತಿಯಲ್ಲಿ ಭೀಮನು ನಿಮ್ಮ ಸೈನ್ಯವನ್ನು ಗೋಳಾಡಿಸುತ್ತಾ ನೂರಾರು ರಥಿಕರನ್ನು, ಕಾಲಾಳುಗಳನ್ನು, ಇತರ ಸೈನಿಕರನ್ನು ಕೊಂದನು. ಭೀಮ ಕರ್ಣರ ಯುದ್ಧದಲ್ಲಿ ನೊಂದ ನಿಮ್ಮ ಸೈನ್ಯವು ಬೆಂಕಿಯಲ್ಲಿ ಹಾಕಿದ ಚರ್ಮದಂತೆ ಸುರುಗಿತು. ನಿಮ್ಮ ಸೈನಿಕರು ಭೀಮನಿಗೆ ಹೆದರಿ ಕರ್ಣನನ್ನು ಬಿಟ್ಟು ದಿಕ್ಕಾಪಾಲಾಗಿ ಓಡಿದರು. ಆಗಲೂ ಬಿಡದೆ ಬೇರೆ ಐನೂರು ಮಂದಿ ರಥಿಕರು ಸಿಂಹನಾದ ಮಾಡುತ್ತಾ ಭೀಮನ ಮೇಲೆ ಎಲ್ಲ ಕಡೆಗಳಿಂದ ಬಾಣವರ್ಷಗಳನ್ನು ಸುರಿಸುತ್ತಾ ಎದುರಿಸಿ ಬಂದರು. ಭೀಮನಾದರೂ ಆ ಐನೂರು ಮಂದಿ ವೀರರನ್ನು ದೇವೇಂದ್ರನು ಅಸುರರನ್ನು ಹೇಗೋ ಹಾಗೆ ತನ್ನ ಗದೆಯಿಂದ ನೆಗ್ಗೆದನು. ಇಷ್ಟರಲ್ಲಿಯೇ ಪ್ರಸಿದ್ಧ ವೀರರಾದ ಮೂರು ಸಾವಿರ ಮಂದಿ ರಾವುತರು ಶಕುನಿಯಿಂದ ಆಜ್ಞಪ್ತರಾಗಿ ಕೈಯಲ್ಲಿ ಬಾಣಗಳನ್ನು, ಕತ್ತಿಗಳನ್ನು, ರಿಷ್ಟಿಗಳನ್ನು ಹಿಡಿದು ಭೀಮನನ್ನು ಎದುರಿಸಿ ಬಂದರು. ಆ ಯವನ ಸೈನಿಕರನ್ನು ಭೀಮನು ನಿರ್ಭಯವಾಗಿ ಎದುರಿಸಿ ನಾನಾ ಬಗೆಯ ಯುದ್ಧ ಮಾರ್ಗಗಳಿಂದ ಸಂಚರಿಸುತ್ತಾ ಗದಾಯುದ್ಧದಿಂದ ಅವರೆಲ್ಲರನ್ನೂ ಕೊಂದನು. ಆ ಪ್ರಹಾರದಿಂದಾದ ಪ್ರಬಲ ಧ್ವನಿಯು ಬೆಂಕಿಯಲ್ಲಿ ಬೆಂದು ಸಿಡಿಯುವ ಬಿದಿರಿನ ಶಬ್ದಕ್ಕೆ ಸಮನಾಗಿದ್ದಿತು. ಹೀಗೆ ಭೀಮನು ಶಕುನಿಯ ಮೂರು ಸಾವಿರ ಕುದುರೆಯ ವೀರರನ್ನು ಕೊಂದ ಮೇಲೆ ಬೇರೊಂದು ರಥವನ್ನೇರಿ ರಾಧೇಯನನ್ನು ಎದುರಿಸಿದನು. ಕರ್ಣನು ಧರ್ಮಪುತ್ರನನ್ನು ಬಾಣಗಳಿಂದ ಮುಚ್ಚಿ ಆತನ ಸಾರಥಿಯನ್ನು ಕೆಡಹಿದನು. ಆತನ ಸೈನಿಕರೆಲ್ಲರೂ ಓಡುತ್ತಿರುವುದನ್ನು ಕಂಡು ಕರ್ಣನು ದಿವ್ಯಾಸ್ತ್ರಗಳನ್ನು ಪ್ರಯೋಗಿಸುತ್ತಾ ಅವರನ್ನು ಹಿಂಬಾಲಿಸಿ ಹೋಗುತ್ತಿದ್ದನು. ಆಗ ಭೀಮಸೇನನು ಯುಧಿಷ್ಠಿರನನ್ನು ಬೆನ್ನಟ್ಟಿ ವೇಗದಿಂದ ಹೋಗುತ್ತಿರುವ ಕರ್ಣನನ್ನು ತಡೆದು ಬಾಣಗಳಿಂದ ಭೂಮ್ಯಾಕಾಶಗಳೆಲ್ಲವನ್ನೂ ಮರೆಸಿದನು. ಒಡನೆಯೇ ಕರ್ಣನು ಹಿಂತಿರುಗಿ ತೀಕ್ಷ್ಣ ಬಾಣಗಳಿಂದ ಭೀಮನನ್ನು ಮುಚ್ಚಿದನು. ಇಷ್ಟರಲ್ಲಿ ಸಾತ್ಯಕಿಯು ಭೀಮನಿಗೆ ಬೆಂಬಲವಾಗಿ ಕರ್ಣನನ್ನು ಎದುರಿಸಿ ಹೊಡೆದನು. ಆಗ ಕರ್ಣನು ಸಾತ್ಯಕಿಯ ಮೇಲೆ ಬಾಣ ವರ್ಷಗಳನ್ನು ಸುರಿಸುತ್ತಾ ಆತನನ್ನು ಎದುರಿಸಿ ನಿಂತನು. ಆ ಪ್ರಸಿದ್ಧ ವೀರರಿಬ್ಬರು ಒಬ್ಬರನ್ನೊಬ್ಬರು ಬಾಣಗಳಿಂದ ಮರೆಸುತ್ತಿದ್ದರು. ಕ್ರೌಂಚ ಪಕ್ಷಿಯು ಹಿಂ ಕ್ರೌಂಚ ಪಕ್ಷಿಯ ಹಿಂಭಾಗದಂತೆ ಜ್ವಾಲಾವರ್ಣವುಳ್ಳ ಆ ಭಯಂಕರ ಬಾಣ ಸಮೂಹಗಳು ಎಂತಹವರನ್ನಾದರೂ ನಡುಗಿಸುವಂತಿದ್ದಿತು. ಅವರು ಹೀಗೆ ಸಾವಿರ ಲೆಕ್ಕದಲ್ಲಿ ಪ್ರಯೋಗಿಸುತ್ತಿದ್ದ ಬಾಣಗಳಿಂದ ನಮ್ಮ ಕಡೆಯವ ನಮ್ಮ ಕಡೆಯವರಿಗೂ ಅವರ ಕಡೆಯವರಿಗೂ ಸೂರ್ಯಕಾಂತಿಯಾಗಲಿ ದಿಕ್ಕುಗಳಾಗಲಿ ವಿದಿಕ್ಕುಗಳಾಗಲಿ ಕಾಣದಂತಾದವು. ಮಧ್ಯಾಹ್ನ ಕಾಲದಲ್ಲಿ ತೀವ್ರವಾಗಿ ಜ್ವಲಿಸುತ್ತಿದ್ದ ಸೂರ್ಯನ ಕಾಂತಿಯು ಆಗ ಕರ್ಣ ಸಾತ್ಯಕಿಗಳ ಬಾಣ ಸಮೂಹಗಳಿಂದ ಮಸುಕಾಯಿತು.
ಶಕುನಿ, ಕೃತವರ್ಮ, ಅಶ್ವತ್ಥಾಮ, ಕರ್ಣ, ಕೃಪರೆಲ್ಲರೂ ಒಟ್ಟಾಗಿ ಪಾಂಡವರನ್ನು ಎದುರಿಸುತ್ತಿರುವುದನ್ನು ಕಂಡು ಓಡಿ ಹೋಗುತ್ತಿದ್ದ ಕೌರವ ಸೈನಿಕರೆಲ್ಲರೂ ಹಿಂತಿರುಗಿದರು. ಆಗ ಆ ಕೌರವ ಸೈನ್ಯದ ಗದ್ದಲವು ದೊಡ್ಡ ಮಳೆಯಿಂದ ಉಕ್ಕಿ ಬರುವ ಸಮುದ್ರ ಘೋಷದಂತಿದ್ದಿತು. ಉಭಯ ಪಕ್ಷದ ಸೈನಿಕರು ಒಬ್ಬರನ್ನೊಬ್ಬರು ನೋಡಿ ಮಹಾ ಸಂತೋಷದಿಂದ ಕೈ ಕಲೆತು ಯುದ್ಧ ಮಾಡುತ್ತಿದ್ದರು. ಮಧ್ಯಾಹ್ನ ಕಾಲದಲ್ಲಿ ನಡೆದ ಅಂತಹ ಘೋರ ಯುದ್ಧದಂತೆ ಹಿಂದೆ ಯಾವಾಗಲೂ ನಡೆದುದನ್ನು ನಾವು ಕಂಡೂ ಇಲ್ಲ, ಕೇಳಿಯೂ ಇಲ್ಲ. ಪ್ರವಾಹವು ವೇಗದಿಂದ ಸಮುದ್ರವನ್ನು ಸೇರುವಂತೆ ಆ ಸೇನಾ ಸಮೂಹವು ಯುದ್ಧದಲ್ಲಿ ರಭಸದಿಂದ ಶತ್ರುಪಕ್ಷದ ಸೈನಿಕರನ್ನು ಎದುರಿಸಿ ನುಗ್ಗಿತು. ಬಾಣ ಸಮೂಹಗಳು ಒಂದನ್ನೊಂದು ತಾಗುವುದರಿಂದಾದ ಮಹಾಶಬ್ದವು ಸಮುದ್ರ ಘೋಷಕ್ಕೆ ಸಮಾನವಾಗಿದ್ದಿತು. ಆ ಎರಡು ಕಡೆಯ ಸೈನ್ಯಗಳು ಸಂಗಮ ಸ್ಥಳದಲ್ಲಿ ಎರಡು ನದಿಗಳು ಹೇಗೋ ಹಾಗೆ ರಭಸದಿಂದ ಕಲೆತವು. ಅವರಿಬ್ಬರಿಗೂ ಆಗ ಮಹಾಘೋರವಾದ ಯುದ್ಧವು ನಡೆಯಿತು. ಆ ಯುದ್ಧದಲ್ಲಿ ಒಬ್ಬರಿಗೊಬ್ಬರು ಹೆದರು ಹೆಸರು ಹಿಡಿದು ಗರ್ಜಿಸುವ ಶೂರರ ಹಲವು ಬಗೆಯ ಮರ್ಮಭೇದಕ ವಾಕ್ಯಗಳು ಕೇಳುತ್ತಿದ್ದವು. ಶತ್ರು ಪಕ್ಷದಲ್ಲಿ ತಂದೆ ತಾಯಿಗಳ ಸಂಬಂಧದಿಂದಾಗಲಿ, ಅವರವರ ಕೃತ್ಯದಿಂದಾಗಲಿ, ಶೀಲದಿಂದಾಗಲಿ ಯಾವ ಯಾವನಿಗೆ ಯಾವ ಯಾವ ದೋಷಗಳುಂಟೋ ಅಂತಹ ದೋಷಗಳೆಲ್ಲವನ್ನು ಹೆಸರು ಹಿಡಿದು ಒಬ್ಬರಿಗೊಬ್ಬರು ಉದ್ಘಾಟಿಸಿ ಹೇಳುತ್ತಿದ್ದರು. ಹೀಗೆ ಯುದ್ಧದಲ್ಲಿ ಒಬ್ಬರನ್ನೊಬ್ಬರು ಮೂದಲಿಸುತ್ತಿದ್ದ ಆ ಶೂರರನ್ನು ಕಂಡು ಇನ್ನು ಅವರಲ್ಲಿ ಯಾರಿಗೂ ಪ್ರಾಣ ಉಳಿಯುವುದಿಲ್ಲವೆಂದೇ ನಮಗೆ ತೋರುತ್ತಿದ್ದಿತು. ಮಹಾಕೋಪದಿಂದ ಆ ವೀರರ ಶರೀರಗಳನ್ನು ಕಂಡು ಇನ್ನೇನಾಗುವುದು ಎಂದು ನನಗೆ ಬಹಳ ಭೀತಿಯುಂಟಾಯಿತು. ಹೀಗೆ ಮಹಾರಥರಾದ ಆ ಪಾಂಡವ ಕೌರವರಿಬ್ಬರು ಪರಸ್ಪರ ಜಯಾಭಿಲಾಷೆಯಿಂದ ಒಬ್ಬರ ಮೇಲೊಬ್ಬರು ಬಾಣಪ್ರಯೋಗ ಮಾಡುತ್ತಿದ್ದರು. ಇದು ನಲವತ್ತ ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.